Hi friends, welcome to my Ruchi Saviruchi. ಇವತ್ತು ನಿಮಗೆ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಒಂದು ಸೀಗಡಿ ಸಾಂಬಾರು ಮತ್ತು ಮಾಡೋದನ್ನು ತೋರಿಸ್ತಿದ್ದೀನಿ. ಇದಕ್ಕೆ ಸೀಗಡಿ ಮೊಟ್ಟೆ ಎರಡೂ ಹಾಕಿ ಮಾಡೋ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿಗೆ ಸಹ ಚೆನ್ನಾಗಿರುತ್ತೆ. ಒಂದು ಸಲ ಇದನ್ನು ಮಾಡ್ಕೊ ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದು ಸೀಗಡಿ ಅಂತ ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಬೇಕಾದರೆ ಎಲ್ಲಾದರೂ ತೊಗೋಬೋದು. ನೋಡಿ, ಈ ಥರ ಇರುತ್ತೆ ಪ್ಯಾಕೇಜಿಂಗ್, ಈ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಇದೂ ಆನ್ಲೈನಲ್ಲೂ ಸಿಗುತ್ತೆ, ಇದು ನಿಮ್ಗೆ ತೊಗೊಬೋದು. ಇದನ್ನು ಒಂದು ಕಪ್ ಆಗುವಷ್ಟು ನಾನು ತೊಗೊಂಡು ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿ ಪಕ್ಕದಲ್ಲಿ ಇಟ್ಕೊಂಡು ಇದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ನಾವು ಅದಕ್ಕೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಇದು ಕ್ಲೀನಾಗಿ ವಾಶ್ ಮಾಡೋದಕ್ಕೆ ಸರಿಯಾಗುತ್ತೆ ಫ್ರೆಂಡ್ಸ್. ಈ ಥರ ಬಿಸಿ ಇದ್ದಾಗಲೇ ನಾವು ಈ ಥರ ನೀರು ಹಾಕಬೇಕಾಗುತ್ತೆ. ಈ ಥರ ಬಿಸಿ ಇದ್ದಾಗಲೇ ನೀರು ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳೋಷ್ಟೊತ್ತಿಗೆ ಇದು ಕರೆಕ್ಟಾಗಿ ನೆಂದು ಕರೆಕ್ಟಾಗಿ ವಾಶ್ ಮಾಡೋದಕ್ಕೆ ಸರಿಯಾಗಿರುತ್ತೆ. ಮತ್ತು ನಾನು ಅರ್ಧ ಕಪ್ಪು ಹೆಸ್ರುಕಾಳು ತಗೊಂಡಿದ್ದೀನಿ, ಸುಮಾರು ಒಂದು ಐವತ್ತು ಗ್ರಾಮಷ್ಟು ತಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಹೆಸ್ರುಕಾಳನ್ನ ಕುಕ್ಕರ್ಗೆ ಹಾಕಿ ಒಂದೆರಡು ವಿಸಿಲು ತೆಗೆಸ್ಕೊಬೇಕು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕಿ ಒಂದೆರಡು ವಿಸಿಲ್ ತೆಗೆಸ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನಾನು ಈ ಥರ ಒಂದು ಕಪ್ ಹೆಸ್ರುಕಾಳು ತಗೊಂಡು ಈ ಥರ ಚೆನ್ನಾಗಿ ಒಂದು ಮೂರು ವಿಸಿಲ್ ತೆಗೆದು ಬೇಯಿಸಿ ಈ ಥರ ಸೈಡ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಐದು ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಸೀಗಡಿ ಒಂದು ಕಪ್ ಸೀಗಡಿನ ಚೆನ್ನಾಗಿ ಫ್ರೈ ಮಾಡಿ, ಆಯಿಲ್ ಏನಿಲ್ಲದೆ ಬರೀ ಫ್ರೈ ಮಾಡಿ ಒಂದು ಟೂ ಟೈಮ್ಸ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಆಯಿಲು, ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ ಆದರೆ ಸಾಕಾಗುತ್ತೆ. ಮತ್ತು ಒಂದು ಈರುಳ್ಳಿ ಮತ್ತು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅರ್ಧ ಟೊಮೊಟೊ ಆದರೆ ಸಾಕು ಫ್ರೆಂಡ್ಸ್, ಒಂದಾದರೆ ತುಂಬ ಹುಳಿ ಆಗಿಬಿಡುತ್ತೆ. ಮತ್ತು ಕೊಬ್ಬರಿ, ಒಂದು ಸ್ವಲ್ಪ ಕೊತ್ತಂಬರಿ, ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಗಸಗಸೆ, ಒಂದು ಇಂಚಷ್ಟು ಶುಂಠಿ, ಒಂದು ಅರ್ಧ ಇಂಚಷ್ಟು ಚಕ್ಕೆ ಮತ್ತು ಒಂದು ಐದು ಲವಂಗ ತೊಗೊಂಡಿದ್ದೀನಿ. ಇದಿಷ್ಟನ್ನು ಇದಿಷ್ಟು ಫ್ರೈ ಮಾಡೋದು. ಇಷ್ಟನ್ನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇಷ್ಟನ್ನು ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ಒಂದು ಬಾಣಲಿ ಬಿಸಿ ಇಟ್ಕೊಂಡು ಅದಕ್ಕೆ ಇದೆಲ್ಲನೂ ಫ್ರೈ ಮಾಡೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಫ್ರೈ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೇನೂ ಹಾಕ್ಬೋದು, ಆದರೆ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದೆಲ್ಲ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ಕೊಬ್ಬರಿನೂ ಮತ್ತು ಶುಂಠಿ ಈಗ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆದಮೇಲೆ ಕೆಲವರು ಮಿಕ್ಸಿಲಿ ಶುಂಠಿ ಮತ್ತು ಕೊಬ್ಬರಿ ಬೇಗ ನುಣ್ಣಗೆ ಆಗೋಲ್ಲ, ಅದಕ್ಕೋಸ್ಕರ ನೀವು ಸ್ವಲ್ಪ ಈ ಥರ ಕಲ್ಲಲ್ಲಿ ಕ್ರಾಶ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಮಿಕ್ಸಿಲಿ ಚೆನ್ನಾಗಿ ಮೆದುಗುತ್ತೆ. ಮತ್ತು ನಾನು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಬಾಡೋ ತನಕ ಈ ಥರ ಮಾಡಿಕೊಂಡ್ರೆ ಸಾಕು. ಒಂದು ಸಲ ಸ್ವಲ್ಪ ಇದು ಕೊತ್ತಂಬರಿ ಸ್ವಲ್ಪ ಬಾಡ್ದಾಗಾದರೆ ಸಾಕು. ಮತ್ತು ಇದನ್ನೆಲ್ಲ ಮಿಕ್ಸಿ ಹಾಕ್ಕೊಳ್ಳಿ. ನೋಡಿ, ನಾನು ಈ ಥರ ಚೆನ್ನಾಗಿ ಸ್ಮೂತಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಮಿಕ್ಸಿಗೆ ಹಾಕ್ಕೊಂಡಿರೋದನ್ನು ನಾವಾಗಲೇ ಹೆಸ್ರು ಕಾಳು ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದರಲ್ಲೇ ಹಾಕಿ ಅದಕ್ಕೆ ತಕ್ಕಾಗಿ ನೀರು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಮತ್ತು ಕಾಯೋದಕ್ಕಿಡಬೇಕು. ನೋಡಿ, ಕರೆಕ್ಟಾಗಿ ಕನ್ಸಿಸ್ಟೆನ್ಸಿನಲ್ಲಿ ಬರಬೇಕು. ತುಂಬ ತೆಳುವು ಮಾಡೋಕ್ಕೆ ಹೋಗಬೇಡಿ, ತುಂಬ ಗಟ್ಟಿನೂ ಮಾಡೋಕ್ಕೆ ಹೋಗಬೇಡಿ. ಕರೆಕ್ಟ್ ಮೀಡಿಯಮ್ಮಾಗಿ ಈ ಥರ ನೀರು ಇಟ್ಕೊಂಡ್ರೆ ಸಾಕು ನಮಗೆ. ಇದಕ್ಕೆ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡ್ರು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಇಬ್ಬರಿಂದ ಮೂರು ಜನ ಆರಾಮಾಗಿ ತಿನ್ಬೋದು. ಇನ್ನೂ ಜಾಸ್ತಿ ಬೇಕು ಅಂದರೆ ನಾನು ತೋರಿಸಿರೋ ಇಂಗ್ರೀಡಿಯೆಂಟ್ಸೇ ಇನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ನಾನು ತೋರಿಸಿರೋದ್ರಲ್ಲಿ ಡಬ್ಬಲ್ ಹಾಕ್ಕೊಬೇಕಾಗುತ್ತೆ ಇನ್ನೂ ಬೇಗ ಜಾಸ್ತಿ ಬೇಕು ಅಂತಂದರೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲೇ ಮಾಡೋದ್ರಿಂದ ಧನಿಯಾ ಪುಡಿ ನಾವು ಅರಿಶಿನ ಕೊಂಬೆಲ್ಲ ಅದರಲ್ಲೇ ಹಾಕಿರ್ತೀವಿ ಫ್ರೆಂಡ್ಸ್. ನಿಮಗೆ ತೋರ್ಸೋದಕ್ಕೋಸ್ಕರ ಒಂದು ಸ್ವಲ್ಪ ಹಾಕ್ತಿದ್ದೀನಿ. ನೀವಾದರೆ ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈಗ ಒಲೆ ಮೇಲೆ ಇಕ್ಕಿ ಚೆನ್ನಾಗಿ ಕುದಿ ಬರೋ ತನಕ ಬಿಡಿ. ಚೆನ್ನಾಗಿ ಸ್ಮೆಲ್ಲೆಲ್ಲ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ಥರ ಚೆಂದಾಗಿ ಮಸಾಲೆಲ್ಲ ಚೆನ್ನಾಗಿ ಕಾಯ್ದ ಸ್ಮೆಲ್ಲೆಲ್ಲ ಹೋದಾಗ ಈ ಥರ ಸ್ವಲ್ಪ ತಿಕ್ಕಾಗಿ ಈ ಥರ ಚೆನ್ನಾಗಾಗಿರುತ್ತೆ. ನಾವು ಈ ಸ್ಟೇಜಲ್ಲಿ ಮೊಟ್ಟೆ ಒಡೆದು ಹಾಕ್ಕೋಬೇಕು. ನೋಡಿ, ಮೊಟ್ಟೆ ಹಾಕಿ ಐದು ನಿಮಿಷ ಆಗಿದೆ. ನಾನು ಮೊಟ್ಟೆ ಹಾಕಿದ್ಮೇಲೆ ಯಾವುದೇ ಥರನೂ ಇದರಲ್ಲಿ ಚೌಟಲ್ಲಿ ಏನೂ ತಿರ್ಗ್ಸೋಕೆ ಹೋಗಿಲ್ಲ. ಐದು ನಿಮಿಷ ಆದಮೇಲೆ ಒಂದು ಕಡೆಯಿಂದ ಕೆಳಗಡೆಯಿಂದ ಮೊಟ್ಟೆ ಒಡಿದಿದ್ದಂಗೆ ಕದಲಿಸಿ ಕದಲಿಸಿ ಈ ಥರ ತೆಗೀರಿ. ಮೊಟ್ಟೆ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡಬಾರ್ದು. ಆ ಥರ ಮಾಡಿದ್ರೆ ಮೊಟ್ಟೆ ಎಲ್ಲ ಒಡೆದೋಗುತ್ತೆ. ಮತ್ತು ಈ ಥರ ಮಾಡೋದ್ರಿಂದ ಮೊಟ್ಟೆ ನಮ್ಗೆ ಆಗಾಗ್ಗೆ ಸಿಗುತ್ತೆ. ಕೆಲವರು ಬೇಯಿಸಿ ಹಾಕ್ಕೊಳ್ತಾರೆ, ನನಗೆ ಈ ಥರನೇ ಇಷ್ಟ, ಅದಕ್ಕೆ ನಾನು ಈ ಥರನೇ ಹಾಕ್ಕೊಂಡಿದ್ದೀನಿ. ಮತ್ತು ಕೆಲವ್ರಿಗೆ ಸೀಗಡಿ ಹಾಕಿದ್ರೆ ತಿನ್ನಲ್ಲ ಕೆಲವರು, ಅಂಥವ್ರು ಈ ಸ್ಟೇಜಲ್ಲಿ ಸ್ವಲ್ಪ ಸಾರು ತೆಗೆದಿಟ್ಕೊಂಡು ಸಪ್ರೇಟಾಗಿ ಸ್ವಲ್ಪ ಒಗ್ಗರಣೆ ಹಾಕ್ಕೋಬೋದು ಅದಕ್ಕೆ, ಅದು ಚೆನ್ನಾಗಿರುತ್ತೆ.
ನೋಡಿ, ಈಗೆಲ್ಲ ಮೊಟ್ಟೆ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಸೊ ನಾನೀಗ ಇದು ಈ ಸಾರು ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ತಿನ್ನಲ್ಲ, ಅವ್ರಿಗೋಸ್ಕರ ಸ್ವಲ್ಪ ಸಪ್ರೇಟಾಗಿ ಸಾರು ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತು ನಾನು ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ಮತ್ತು ಇದೆಲ್ಲ ತೆಗೆದಿಟ್ಕೊಂಡಿದ್ದಾದಮೇಲೆ ನಾವು ಇಟ್ಕೊಂಡಿದ್ದೀವಲ್ವ ಸೀಗಡಿ, ಅದನ್ನು ಹಾಕಿ ಅದನ್ನು ಹಾಕಿ ಚೆನ್ನಾಗಿ ಒಂದು ಸಲ ಜೋರಾಗಿ ತಿರುಗಿಸೋದಕ್ಕೇನು ಹೋಗಬೇಡಿ ಸ್ಪೂನಲ್ಲಿ. ಸ್ವಲ್ಪ ಈ ಥರ ಮಾಡಿ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಬಿಟ್ಬಿಟ್ರೆ ಮತ್ತು ನಮಗೆ ರೆಡಿನೇ ಆಗಿಬಿಟ್ಟಿರುತ್ತೆ ಸಾಂಬಾರು. ನೋಡಿ, ಈಗ ಸೀಗಡಿ ಹಾಕಿ ಒಂದು ಐದು ನಿಮಿಷ ಆಗಿದೆ. ನಾವು ಫ್ರೈ ಮಾಡಿದ್ವಲ್ಲ, ಅದಕ್ಕೆ ತುಂಬ ಹೊತ್ತು ಬೇಯಬೇಕಂತೇನಿಲ್ಲ, ಒಂದು ಫೈವ್ ಮಿನಿಟ್ಸ್ ಬಿಟ್ಟರು ಸಾಕು, ಕರೆಕ್ಟಾಗಿ ಬೆಂದಿರುತ್ತೆ. ಈಗ ನಾವು ಡೈರೆಕ್ಟಾಗಿ ಸರ್ವ್ ಮಾಡ್ಬೋದು. ಇದು ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಸಹ ಚೆನ್ನಾಗಿರುತ್ತೆ. ಮತ್ತು ಇದನ್ನೇ ನೀವು ಗ್ರೇವಿ ಥರ ಸಹ ಮಾಡ್ಕೊಬೋದು, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಿಸಿ ಬಿಸಿ ಮುದ್ದೆ ಜೊತೆಗೆ ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.